ನಾವು ಓದ್ ತೊಗೊಂಡಿದ್ದು ಹೋದ ವರ್ಷ, ಅದಕ್ಕೆ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಭಾಳ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು, ಲರ್ನಿಂಗ್ ಎಕ್ಸ್ಪೀರಿಯನ್ಸ್. ನಮ್ಮ ಜಿಲ್ಲಾಧ್ಯಕ್ಷರು ಲಕ್ಷ್ಮಣ ಚಿಂಗಳೆ ಅವರು ಯಾವಾಗಲೂ ಮೀಟಿಂಗ್ ಕರೆದಿರ್ತೀನಿ, ಅವರು ನಮಗೂ ಕೂಡ ಸ್ವಲ್ಪ ಹೇಳ್ತಿರ್ತಾರೆ. ಯಾಕಂದ್ರೆ ನಾವು ಹೊಸಬ್ರು, ನಮಗೂ ಸ್ವಲ್ಪ ಕೆಲವೊಂದು ವಿಷಯ ಗೊತ್ತಿರಲ್ಲ. ಸೊ ಅವರು ಕೂಡ ಈ ಕೆಲಸ ಹಿಂಗೆ ಮಾಡಬೇಕು, ಈ ಥರ ಸ ನಮ್ಗೆ ಟಿ ಅಡ್ವೈಸ್ ಕೊಡ್ತಿರ್ತಾರೆ. ಹಾಗೆಯೇ ತಂದೆಯವ್ರದ್ದು ಗೈಡೆನ್ಸ್ ಯಾವಾಗಲೂ ಇದ್ದೇ ಇದೆ. ಮತ್ತು ಸಹೋದರರು ಕೂಡ ಭಾಳ ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲ ಇಡೀ ಎಂಟು ಕ್ಷೇತ್ರದಲ್ಲಿ ಯಾರ್ಯಾರು ಲೀಡರ್ಸ್ ಇದ್ದಾರೆ ಅವರು ಕೂಡ ನಮ್ಮ ಜೊತೆಯಲ್ಲಿ ಕಾ ಈ ಥರ ಕಾರ್ಯಕ್ರಮ ಇದ್ದರೆ ಬಂದೇ ಬರ್ತಾರೆ. ಸೊ ಅಲ್ಲಿ ಹೋದಾಗ ಜನರು ಕೂಡ ಸ್ಪಂದನೆ ಭಾಳ ಒಳ್ಳೆಯದಿತ್ತು ಈ ಈ ಒಂದು ವರ್ಷದಲ್ಲಿ. ಸಾಕಷ್ಟು ಈಗಾಗಲೇ ಮೋಹಿತ್ ಅವ್ರು ಹೇಳ್ದಂಗೆ ರಾಯಬಾಗ್ ತಾಲೂಕಿನಲ್ಲಿ ಇಪ್ಪತ್ತೈದು ಕೋಟಿ ಮೂವತ್ತರ ತನಕ ಮಾಡಿದ್ದೀವಿ. ಬೇರೆ ಕ್ಷೇತ್ರದಲ್ಲಿ ಕೂಡ ನಾವು ಮಾಡಿದ್ದೀವಿ. ಸ್ಯಾಂಕ್ಷನ್ ಕೊಡೋದು ಬಾಕಿ ಇದೆ. ಸ್ಲೋ ಆಗಿ ಒಂದು ಸ್ವಲ್ಪ ಸ್ವಲ್ಪ ಹಂತವಾಗಿ ನಾವು ಮಾಡ್ತೀವಿ. ಈ ಕಡೆ ರಾಯಬಾಗ ಎಸ್ಪೆಷಲಿ ಅಲ್ಲಿ ನಾವು ಸ್ಟೇಡಿಯಂ ಅಂತ ಭಾಳ ನಮ್ಗೆ ಕನಸಿದೆ. ಯಾಕಂದರೆ ಗ್ರಾಮೀಣ ಮಕ್ಕಳಿಗೆ ನಮಗೆ ಅವರಿಗೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನೋಡೋದು ನಮಗೂ ಆಸೆ ಇದೆ, ಎಲ್ಲ ಊರಿನ ಆಸೆ ಕೂಡ ಇದೆ ಅಂತ ನಾವು ಹೇಳ್ಬೋದು. ಸೊ ಅದಕ್ಕಾಗಿ ಆದಷ್ಟು ಒತ್ತಾಯ ಕೊಟ್ಟು ಅದನ್ನು ಸ್ಟೇಡಿಯಂ ಡೆವಲಪ್ಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಈ ಒಂದು ವರ್ಷ ಭಾಳ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸಂಸತ್ನಲ್ಲೂ ಕೂಡ ಸಾಕಷ್ಟು ಹಿರಿಯರು ಇರ್ ಅದಾರೆ, ಐದು ಟರ್ಮ್ ಏಳು ಟರ್ಮ್ ಇದ್ದವರು ಇದ್ದಾರೆ. ಸೊ ಅವರು ಕೂಡ ನಾವು ಹೊಸಬ್ರಾಗಿರೋದ್ರಿಂದ ಅವರು ಕೂಡ ನಮಗೆ ಈ ಥರ ವರ್ಕ್ ಆಗುತ್ತೆ ಅಂತ ಸ್ವಲ್ಪ ಅವರು ತಮ್ಮ ಸಜೆಷನ್ಸ್ ಟಿಪ್ಸನ್ನು ಕೊಡ್ತಿರ್ತಾರೆ. ಸೊ ಭಾಳ ಒಂದು ಒಳ್ಳೆ ರೀತಿಯಿಂದ ಎಕ್ಸ್ಪೀರಿಯನ್ಸ್ಡ್, ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಡೀ ದೇಶನೇ ಏನೋ ಎಲ್ಲ ಕಡೆಯಲ್ಲಿ ಬಂದಿರ್ತಾರೆ. ಅವರು ತಮ್ಮ ತಮ್ಮ ಸಮಸ್ಯೆ, ತಮ್ಮ ಕ್ಷೇತ್ರದ ಸಮಸ್ಯೆ ಹೇಳ್ತಿರ್ತಾರೆ. ಸೊ ಅದಕ್ಕಾಗಿ ಯಾಕಂದ್ರೆ ನಾವು ಅಲ್ಲಿ ಹೋಗ್ಲಿಕ್ಕಾಗಲ್ಲ, ಅವರೇ ಬಂದು ಖುದ್ದಾಗಿ ಅಲ್ಲಿ ನಾವು ಕೇಳ್ತೀವಲ್ಲ. ಸೊ ಅದು ಎಕ್ಸ್ಪೀರಿಯನ್ಸ್ ನಮ್ಗೆ ಇಂಥದ್ದು ಎಕ್ಸ್ಪೀರಿಯನ್ಸ್ನ ಇಷ್ಟು ಚಿಕ್ಕ ವಯಸ್ಸಲ್ಲಿ ನಮ್ಗೆ ಭಾಳ ವಿಶೇಷ ಅಂತ ಹೇಳ್ಬೋದು. ಅದಕ್ಕೆಲ್ಲ ನಮ್ಮ ಚಿಕ್ಕೋಡಿ ಜನರ ಅವ್ರ ಆಶೀರ್ವಾದ ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ಅವ್ರು ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ.
ನೀವು ಚಿಕ್ಕೋಡಿ ಸಂಸದರದ್ರಿ.